ಹಾ ಹಾ ಲಕ್ಷ್ಮಕ್ಕ, ಫಕೀರಪ್ಪನಂತ ಕಟ್ಟಿ ಹಾಕಿ ಆತ. ಬಡ ಬಡ ತಗೋ ಕೊಯ್, ಎಟತ್ ಮಾಡ್ತೀಯ ಯವ್ವ? ನನಗರ ಆಕೆಗೆ ಹೊಟ್ಟೆಗೆ ನಾವು ಕಳ್ಳು ಪಾಚಿ ಹೆಂಗಿರ್ತಾವ ಅಂತ ನೋಡ್ಬೇಕಂತ ಬಾಳ ಕಾಯಕತ್ತೀನಿ. ಜಲ್ ಜಲ್ ಕೊಯ್ ಬಿಡಣ. ಹ್ಮ್ ಹ್ಮ್ ಆಯ್ತು, ಈಗ ಕೊಯ್ದ ಬಿಡೋದ ಈಗ. ಆ, ಯಪ್ಪ, ಅಲ್ಲೋಡು ಮುನ್ನ, ಜಲ್ದಿ ಬಿಡಿಸ್ಕೊ, ಜಲ್ದಿ ಬಿಡಿಸು. ಆ, ಅಲ್ಲ, ನನಗೆ ಯಾಕೆ ಬಂದು ಹೊಡೆದ್ರಿ ನೀವು? ಏ, ಎದಕ್ ಹೊಡ್ಯಾಕತ್ತೀರಿ ನೀವು?
ಯಪ್ಪ ಗೌಡ್ರ ಬಂದ್ರ ಯವ್ವ ಯವ್ವ ನನ್ನ ಹೆಂಡತಿ ಜೀವ ಉಳಿತ ಯವ್ವ. ಗೌಡ್ರ ನೀವು ಬರೋದು ಒಂದು ಒಂದು ಸೆಕೆಂಡ್ ಹೊತ್ತಾಗಿತ್ತಂದ್ರ ನನ್ನ ಹೆಂಡತಿ ಸತ್ತೋಗಿಲ್ರಿ ಯವ್ವ. ದೇವ್ರೇ, ನನ್ನ ಹೆಂಡತಿನ ಉಳಿಸ್ಬಿಟ್ರಿ ಗೌಡ್ರ, ನನ್ನ ಹೆಂಡತಿನ ಉಳಿಸ್ಬಿಟ್ರಿ.
ಅಯ್ಯ ಗೌಡ್ರ, ಅಲ್ರಿ ಲಕ್ಷ್ಮಕ್ಕ ಯಾಕೆ ಹೊಡೆದ್ರಿ? ಪಾಪ ಆಕಿ ಜೀವ ಉಳ್ಸಾಕಂತ ಅಷ್ಟ್ ಕಟ್ಟಿಪಿಟ್ಟಿ ಬಿಟ್ಟು ಏನೇನ ಮಾಡಕತ್ತಾಳ. ಏ, ಹಿಂಗನ್ರಿ ಮಾಡದ?
ಆ ಸುಮ್ಕೊಂಡ್ರಿ ವಿಜಯಕರ. ಅಲ್ಲ, ಈಕಿಗಂತ ಮರ್ವಿನ್ ಕಾಲಿಗೆ ಅಂತ ತಲೆ ನಾಟಕ ಬರೋಬ್ಬರಿಲ್ಲ, ಸುದ್ದಿಲ್ಲ, ಏನಿಲ್ಲ. ನೀವು ಸುದ್ದಿದ್ದಾರ ಹಿಂಗ ಮಾಡೋದು. ಅಯ್ಯ ಅಯ್ಯ, ಏ ಹೆರ್ದೋಳ, ನೀನ್ ನಿಲ್ಲೋಡ ನಿನ್ನ ಮತ್ ಏನಾರ ಮತ್ತ ನಾ ಬರೋದು ಒಂದು ಚೂರಾಗಿದ್ರ ಕುಣಿನ ಮಾಡ್ತಿದ್ದಲ್ಲೇ, ಕೊಂದ ಹೋಗಿತ್ತಿದ್ದಿ, ಜೇಲ್ ಜೇಲ್ ಸೇರ್ತಿದ್ದಲ್ಲೇ ನಿನ್ನ ನಿನ್ನ ನಿನ್ನ. ಏ ಯವ್ವ, ನಿನ್ನ ಕಾಯೋದು ಭಾಳ ಕಷ್ಟ ಆತ. ಏ ಏನ್ ಮಾಡ್ಬೇಕಂತಿಲ್ಲ ಆದಂಗಾಯ್ತು. ಹುಚ್ಚು ಹುಚ್ಚು ಆಸ್ಪತ್ರೆ ಸೇರ್ಸೋದೊಂದು ಬಾಕಿ ಉಳಿದತ್ ನೋಡಿ ನಿನ್ನ.
ಕಲವಂಟಿ, ಏ ಎದ್ದೇಳ್ರಿ, ಮ್ಯಾಗ ಎದ್ದೇಳ್ರಿ. ಅಲ್ರಿ, ನಾನೇನ್ ಕೆಟ್ಟದ್ ಮಾಡಕತ್ತೀನಿ ಅಂತ ಬಂದ್ ನನಗೆ ಹೊಡ್ಯಾಕತ್ತೀರಿ ನೀವು? ನಾನು ಆಕಿ ಒಳ್ಳೇದ ಮಾಡಾಕತ್ತೀನ್ರಿ. ಅಲ್ಲ, ಪಾಪ ಆಕಿಗೆ ಹೊಟ್ಟಿ ಬೇನಿ ಅಂತ ಒದ್ದಾಡಕತ್ತಳ, ವಾಂತಿ ಬೇದಿ ಹತ್ತೈತೆ ಆಕಿಗೆ. ಒಟ್ಟು ನಾನು ಡಾಕ್ಟರ್ ಆಗಿ ಆಕಿಗೆ ಹಂಗ್ ಮಾಡ್ಲಿಲ್ಲ ಅಂದ್ರೆ ಆರಾಮಾಗ್ಬೇಕಲ್ರಿ ಆಕಿ. ಆರಾಮ್ ಮಾಡ್ತೀನಿ ಸರಿ ಇಲ್ಲ ಒಟ್ಟೆ.
ಏನ ನೀನ ಡಾಕ್ಟರ? ಡಾಕ್ಟರ್ ಅಂತ ಡಾಕ್ಟರ್. ಏ ಹಡ್ಬಿಟ್ಟಿ, ಮತ್ ನನ್ ಬಾಯಾಗ ಹೊಲ್ಸೊಲ್ಸ ಬೇಗ ಬರ್ತಾವ. ಯಾವಾಗ ಓದಿ ಬಕ್ ಬರ್ಲಿ ಬರ್ದಿದ್ದಿ, ಯಾವಾಗ ಡಾಕ್ಟರ್ ಪಾಸ್ ಆಗಿದ್ದಿ, ಯಾವಾಗ ಡಾಕ್ಟರ್ ಆಗಿದ್ ನೀನ? ಓನ್ ಅಕ್ಷರ ಗೊತ್ತಿಲ್ಲ, ಎದಿಸಿರ್ ಮೂರ್ ಅಕ್ಷರ ಇಲ್ಲ, ಡಾಕ್ಟರ್ಗಳಂತಿಕ್ಕಿ ಡಾಕ್ಟರ್.
ರೀ, ನಾನ್ ಡಾಕ್ಟರ್ ರೀ. ಟಿವಿ ಡಾಕ್ಟರ್ ವಿಠಲ್ ರಾವ್ ಹನ್ನೊಂದ್ ವರ್ಷ ಮಣ್ಣು ಓದ್ತಾನಲ್ರಿ. ನಾನು ಹಂಗ ಹನ್ನೊಂದ್ ವರ್ಷ ಮಣ್ಣು ಓದ್ತಾ ಡಾಕ್ಟರ್ ಆಗಿನ್ರಿ ಮತ್ತೆ.
ಹ್ಮ್ ಆತ ಬತ್ತ ಡಾಕ್ಟರ್ ವಿಠಲ್ ರಾವು ಹಿಡ್ದರ್ದ ಎಲ್ಲರಿಗೂ ಗುಳಿಗೆ ಹಾಕಿ ಹಾಕಿ ಆತ್ಕೊಳ್ತಾನೆ. ನೀನು ಬೇಕು ಹಿಡ್ದರ್ದ ಎಲ್ಲರದು ಹೊಟ್ಟಿ ಕೊಯ್ಕೊಂಡು ನೀ ಕೊಲ್ಲ. ಆತ್ನೋ ಡಾಕ್ಟರ್ ಅಲ್ಲ, ನೀನು ಡಾಕ್ಟರ್ ಅಲ್ಲ, ಇಬ್ರು ಬೇಷ ಬಿಟ್ಟಿರಿ. ಸುಮ್ಮನೆ ರೊಟ್ಟ. ಏ ನಿಮ್ಮವ್ರ ಸಾಕಾಗ್ ಹೋಗ್ಬಿಟ್ಟೈತಿ ನಿನ್ಸಲಾಗ್ಯಾರ. ರೀ ಕಲವಕ್ಕರ, ಇನ್ನ ಮಕ್ಕೊಂಡಿರಲ್ರಿ, ಯಾಕೆ ಬದುಕ್ಬೇಕು ಅನ್ನೋದೈತೆ, ಏನ್ ಸಾಯ್ಬೇಕು ಅನ್ನೋದೈತೆ? ಎದ್ದಳ್ರಿ, ನಾ ಬರೋದ್ ಒಂದು ಸೆಕೆಂಡ್ ಹೊತ್ತಾಗಿತ್ತಂದ್ರ ನೀವು ಸತ್ತ ಹೋಗಿದ್ರಿ ನೀವು. ಅಲ್ಲ, ಈಗ ಇಷ್ಟೆಲ್ಲ ಮಾತಾಡಕತ್ತಿ ಒಂದ್ ಮೇಗಾರ ಎದ್ದು ಹೌದನ ಹಿಂಗಾತ ಅನ್ವಲ್ರಲ್ಲ. ಏ ಏ ನಿಮ್ಗೇನ್ ಸಾಯ್ಬೇಕು ಅನ್ನೋದಿದ್ದಂಗೆ ಐತಲ್ಲ, ಎದ್ದಳ್ರಿ ಮೊದ್ಲ.
ಅಲ್ರಿ ಗೌಡ್ರ, ಲಕ್ಷ್ಮಕ್ಕ ಪಾಪ ಡಾಕ್ಟರ್ ಅಂತ ಹೊಟ್ಟಿ ಕೊಯ್ದು ನನ್ನ ಕಳ್ಳು ಪಾಚಿ ಹೊರ ತೆಗೆದು ತೊಳೆದು ಆ, ಗೋಣಿ ಚೀಲ ತುಂಬ್ದಂಗ್ ತುಂಬಿ ಮತ್ತೆ ಡಬ್ನ ತಗೊಂಡು ಹೊಲಿತಾಳಂತ. ನೀವು ನೋಡಿದ್ರ ಬಂದು ಆತ ನನ್ನ ಗಂಡ ಬತ್ ಬಂದ, ನೀವು ಲಕ್ಷ್ಮಕ್ಕನ ಗಂಡ, ಮತ್ ನೀವು ಒಬ್ರು ಬಂದ್ರಿ. ಈ ಗಂಡ್ಮಕ್ಳಿಗೆ ಬುದ್ಧಿ ಎಲ್ಲಿ ಕೊಟ್ಟನ ಏನು ದೇವ್ರು? ಆ, ಏ- ಏನೋ ಒಂದ್ ಒಳ್ಳೇದ್ ನಾವು ನಾವು ಹೆಣ್ಮಕ್ಳು ಮಾಡ್ಕೊಳಕತ್ತಿದ್ವಿ, ಬಂದ್ಬಿಟ್ರಿ ನೋಡು. ಇಲ್ ಬಿಡ್ರಿ, ಅತ್ತ ಹೋಗ್ರಿ, ಬಡ ಬಡ ಒಂಚೂರು ಕೊಯ್ದು ನಮ್ದು ಆರಾಮ್ ಮಾಡ್ತಾ. ಹೊಟ್ಟಿ ಬೇನಿ ಜಗ್ಗಿ ಐತ್ರಿ, ನಿಮ್ಗೇನ್ ಗೊತ್ತೈತಿ? ಸುಮ್ ಸರಿ ಒಟ್ಟು.
ಏ ಏ ಹಲ್ಕಟ್ರಂಡೆ, ನಿನಗೇನಾರ ಒಂದು ಚೂರರ ಬುದ್ಧಿ ಕೊಟ್ಟನ ದೇವ್ರು? ಯವ್ವಾ ದೇವ್ರೆ, ಏನ ಗೌಡ್ರು ಬಂದು ನಿನ್ನ ಬದುಕಿಸ್ಯಾರ. ಇವ್ರಂತೂ ಓಣ್ಯಾಗ ನಮ್ಮ ಈ ಜಯಕ್ಕ ವಿಜಯಕ್ಕ ಪಾತಿಮಕ್ಕರ ಏನ್ರಿ ಅಲ್ರಿ, ನಿಮಗೂ ಬುದ್ಧಿ ಇಲ್ಲನ್ರಿ? ನನ್ನ ಕಟ್ಟಿ ಹಾಕಿರಿ. ಆಕಿನ್ ಹೆಂಟ್ ನನ್ನ ಹೆಂಡತಿನ ಹೆಂಗ ಒಂದ್ ಗೌಡ್ರು ಬಂದು ಬದುಕಿಸಕತ್ತಾರ ಅಂದ್ರ ಬಂದ್ ಅಕ್ಕಿನೂ ಬದುಕಕ್ ಬಿಡ್ಬಲ್ರಲ್ರಿ. ಬಿಡ್ರಿ ನನ್ನ ಹೆಂಡತಿನ ಬಿಡ್ರಿ ಗೌಡ್ರ, ನಿಮ್ ಕಾಲ್ ಹಿಡಿದು ಬಿಡ್ಕೋತೀನ್ರಿ, ಹೆಂಗಾರ ಮಾಡಿ ನನ್ನ ಹೆಂಡತಿನ ಕಾಪಾಡ್ರಿ ನಿಮ್ ಹೆಂಡತಿ ಕೈಯಾಗಿಂದ. ರೀ ಕಲ್ಲವಕ್ಕರ, ನನ್ನ ಹೆಂಡತಿ ಯಾ ಡಾಕ್ಟರ್ ಅಲ್ಲ ಪಾಕ್ಟರ್ ಅಲ್ಲ, ಆಕಿ ಮರ್ವಿನ್ ಕಾಯಿಲೆ ಐತಿ. ಇವತ್ ಮುಂಜಾನೆಗ ಏನ ಯಾರ ಏನ ಹೇಳಿರ್ಬೇಕು ಬಹುಶಃ. ಡಾಕ್ಟರ್ ಅನ್ನೋದು ಏನಾರ ತಲೆ ತುಂಬ್ಕೊಂಡ್ಲ ಇವತ್ತು ಡಾಕ್ಟರ್, ನಾಳೆ ಇನ್ನೊಂದ್ ಏನಾರ ತಲೆ ತುಂಬ್ಕೊಂಡ್ಲ ಅವತ್ ಅದೇ ಆಕಿ ಹಂಗ ಯಾವ ಓದಿಲ್ಲ ಮಣ್ಣಿಲ್ಲ ಮಸಿ ಇಲ್ಲ. ಅದೇಂಗ್ರಿ ಕೊಳ್ಳಪಾಚಿ ಯಾರ ಹೊರಗ್ ತೆಗೆದು ತೊಳೆದು ಹಾಕಕ್ಕ ಅಂತ ಡಾಕ್ಟರ್ ಓದೋರಿಗೆ ಆಗಲ್ಲ. ಅದೇ ನಾನು ಹುಡುಗಾಟೇನ್ರಿ ತೆಗೆದು ಸರ್ಪೆಕ್ಸಲ್ಲು ಅದು ಇದು ಹಾಕಿ ತಿಕ್ಕಿ ತೊಳೆದು ಹಾಕಿ ಗುಣಿತಿಲ್ ಹೊಲ್ದಂಗ್ ಹೊಲ್ಯಾಕ ಸತ್ತು ಹೋದ್ಮ್ಯಾಗ ಹೊಲಿತಾರ ನೋಡ್ರಿ. ಹಂಗೆಲ್ಲ ಚೀಲ ತುಂಬ್ದಂಗ್ ತುಂಬಿ ನೀವು ಬದುಕಿದಾಗ ಯಾಕೆ ಅದನ್ನ ಸಾಯಕ್ ಹೋಗಿರಿ? ಎದಳ್ರಿ ಮೊದ್ಲ.
ಆ, ಹಂಗಾರ ನಾನು ಆರಾಮ ಆಗಂಗಿಲ್ಲ. ಅಯ್ಯ ದೇವ್ರೆ, ಏನ್ ಮಾಡೋದು ಈಗ? ಹೊಟ್ಟಿ ಬ್ಯಾನಿ ಕತ್ತೈತಿ. ಅಯ್ಯೋ ದೇವ್ರೆ, ಹೊಟ್ಟಿ ಬ್ಯಾನಿ ಹೆಂಗ್ ಮಾಡ್ಲಪ್ಪ ದೇವ್ರೆ. ಕಲವಕರ ಹೊಟ್ಟಿ ಬ್ಯಾನಿಗೆ ಡಾಕ್ಟರ್ ಅಂತೆಕ್ ಹೋಗ್ರಿ. ಡಾಕ್ಟರ್ ಅಂತೆಕ ನಿಜ ಅಂದ್ರೆ ನಮ್ಮವನಂತ ಡಾಕ್ಟರ್ ಅಲ್ರಿ, ಮತ್ತೆ ನಿಜವಾದ ಓದಿರ್ತಾರಲ್ರಿ ಡಾಕ್ಟರ್ ಅವ್ರು. ಅಲ್ರಿ ಹನ್ನೊಂದು ವರ್ಷ ಯಾಕೆ ಬೇಕ್ರಿ ಡಾಕ್ಟರ್ ಓದಾಕ? ಐದು ವರ್ಷ ಒಂದ್ ಸರ್ವಿಸ್ ಇಂದ ಒಂದ ಆರು ವರ್ಷ ತಗೊಂತಾರಿ. ನೀವೇನ್ರಿ ಹನ್ನೊಂದು ವರ್ಷ ಆಕಿ ಮಣ್ಣು ಹೊತ್ತೀನಿ ಮಣ್ಣು ಹೊತ್ತೀನಿ ಅಂತ ಅವಾಗ ಅರ್ಥ ಬೇಡನ್ರಿ? ಅಲ್ಲ ಮಣ್ಣು ಹೊತ್ರ ಡಾಕ್ಟರ್ ಆಕತ್ತನ್ರಿ? ಕುಂತ್ಕೊಂಡು ಹಗ್ಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓದಿದ್ರೆ ಡಾಕ್ಟರ್ ಆಗೋದು ಕಷ್ಟ ಐತೆ. ಮಣ್ಣು ಹೊತ್ಬಿಟ್ರೆ ಡಾಕ್ಟರ್ ಆಗ್ಬಿಟ್ರೆ ಹಂಗಂದ್ರೆ ಎಲ್ಲಾರು ಮಣ್ಣು ಹೊತ್ತಕ್ ಮಣ್ಣು ಡಾಕ್ಟರ್ ಬರ್ತಿದ್ರು. ಅಲ್ಲ ನಿಮ್ಗೆ ಅಷ್ಟು ಅರ್ಥ ಆಗ್ಲಿಲ್ಲನ್ರಿ? ಹೋಲ್ರಿ, ಹೊಟ್ಟಿ ಬೇನಿಗೆ ಗುಳಿಗೆ ಅವೆಲ್ಲ ಇರ್ತಾವ, ಇಲ್ಲ ಔಷಧ ಅಂಗಡಿಗೂ ಸಿಗ್ತಾವು, ಹೇಳಿದ್ರೆ ಕೊಡ್ತಾರ. ಇಲ್ಲಾಂದ್ರೆ ಡಾಕ್ಟರ್ ಹತ್ರ ಹೋಗ್ರಿ, ಬೇರೆ ಊರಿಗೆ ಹೋಗಿ ತೋರ್ಸ್ಕೊಂಡ್ ಬರ್ರಿ. ಹಿಂಗ್ ಮಾಡೋದನ್ರಿ? ನಾವು ಬರೋದು ಒಂಚೂರು ಆಗಿದ್ರ ಹೊತ್ತು ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಲೇಟ್ ಆಗಿತ್ತಂದ್ರೆ ನೀವು ಸತ್ತೋಕಿದ್ರು ಗೊತ್ತಾನೆ? ಹಂಗಂದ್ರೆ ಲಕ್ಷ್ಮಕ್ಕ ಡಾಕ್ಟರ್ ಅಲ್ಲನ್ರಿ? ಅಯ್ಯ ಯಾವ್ದು ಇಲ್ಲ ಆಂಟಿ, ಯಾವ್ದು ಇಲ್ಲ. ಅರೆ ನಾವು ಲಕ್ಷ್ಮಕ್ಕ ಡಾಕ್ಟರ್ದು ಅಂತ ಅನ್ಕೊಂಡು ನಮ್ದುಕ್ಕಿ ಹೊಟ್ಟಿಗೆ ಕೊಯ್ರಿ ಅಂತ ನಾವು ಗಂಟು ಬಿದ್ದಿದ್ವಿ. ಯಪ್ಪ ದೇವ್ರೇ, ಅಲ್ಲ ಬದುಕಿಸಿದ ನಮ್ಗೆ, ನಮ್ದು ಹೊಟ್ಟಿ ಕೊಯ್ದಿಲ್ಲ ಪುಣ್ಯ ನಮ್ದು. ಹ್ಮ್ ಇಷ್ಟೋ ತನಕ ನಾನ್ ಡಾಕ್ಟರ್ ಅನ್ನೋದಕ್ಕ ಎಲ್ಲ ಹಡ್ಬಿಟ್ಟಿರೋ ನನಗೆಲ್ಲದಕ್ಕೂ ಅದನ್ ಮಾಡ್ ಲಕ್ಷ್ಮಕ್ಕ ಇದನ್ ಮಾಡ್ ಲಕ್ಷ್ಮಕ್ಕ ಅಂತ ಬಂದಿದ್ರಿ. ಈಗ ನನ್ ಗಂಡ ಬಂದ್ ಏನೋ ಹೇಳ್ಬಿಟ್ಟೆ ಡಾಕ್ಟರ್ ಅಲ್ಲ ಅಂತಂದು, ಈಗ ಎಲ್ಲರೂ ಹಂಗನು ಹಿಂಗನು ಅಂತೀರಿ. ನಾನು ಡಾಕ್ಟರನ್ನೇ, ನಾನು ನಾನ್ ನನ್ ಗಂಡ ಬಂದ್ ಹೇಳಿ ನನ್ ಮಗಳು ಬಂದ್ ಹೇಳಿ ಯಾರು ಹೇಳಿದ್ರು ನಾನೇನ್ ಡಾಕ್ಟರ್ ಅನ್ನೋದು ಸುಳ್ಳಲ್ಲ. ನಾನು ನೀ ಇಲ್ಲಿರಂಗೇ ಇಲ್ಲ, ನೀ ಏನಾರ ಮಾಡ್ಕೋರಿ, ನಾ ಬೇರೆ ಪೇಷಂಟ್ ನೋಡಕ್ ಹೋಗ್ತೀನಿ.
ಗೌಡ್ರ ನನ್ ಕೈ ಬಿಚ್ಚ ಬರ್ರಿ ಗೌಡ್ರ, ಕಟ್ಟಿ ಹಾಕ್ಬಿಟ್ಟಾರ್ರಿ ನನ್ನ, ಬಿಚ್ಚ ಬರ್ರಿ. ಯವ್ವ ಮಗಳ ಹೋಗ ಬಿಕ್ರಪ್ಪಂದು ಒಂದ್ ಸ್ವಲ್ಪ ಹಗ್ಗ ಬಿಚ್ಚ ಹೋಗುವ. ಅಲ್ರಿ ಅಕ್ಕರ, ವಿಜಯಕರ ಜಯಕರ ಪಾತಿಮಕ್ಕರ, ಏನ್ರಿ ನಿಮಗರ ಒಟ್ಟು ತಿಳುವಳಿಕೆ ಬೇಡನ್ರಿ? ಅಲ್ಲ ನೀವು ನೋಡಿರಿಲ್ರ ಆಕಿ ಮರುವಿನ ಕಾಯಿಲೆ ಐತೆ ಅಂತ ಗೊತ್ತೈತಿಲ್ಲ. ಅಲ್ಲ ಹಿಂಗ ಹೊಟ್ಟಿ ಕೊಯ್ಯಾಕತ್ತಾರ ಅಂದ್ರೆ ಯಾರ ಐತೇನ್ರಿ ಇದೆಲ್ಲರ? ಅಲ್ರಿ ಅದಕ್ಕೊಂದ್ ರೀತಿ ನೀತಿನಾರ ಬೇಡನ್ರಿ? ಡಾಕ್ಟರ್ ಯಾರದಾರ್ರಿ? ಆಕಿ ಡಾಕ್ಟರ್ ಓದಾಳ ಬಿಟ್ರ ಅಂತ ನನ್ನರ ಬಂದ್ ಕೇಳ್ಬೇಕ? ಅಲ್ಲ ಏನ್ ಜೀವನ್ ಕೊಟ್ಟಾಗ ಆಟ ಆಡ್ತೀರಿ ನೀವು? ನೀವೇ ಹೆಣ್ಮಕ್ಳ್ರಿ ನೀವು?
ಅಯ್ಯ ನಮ್ಗೇನ್ ಗೊತ್ತ್ರಿ ಡಾಕ್ಟರ್ ಹೆಂಗ ಏನು ಹೆಂಗ್ ಓದಾರ ಅಂತ ನಮ್ಗೆಲ್ಲ ಏನ್ ಹಳ್ಳಿನವ್ರಿಗೆ ಏನ್ ಗೊತ್ತಿರುತ್ತೆ? ಡಾಕ್ಟರ್ ಅಂತ ಬಂದ್ಲು, ಆಮೇಲೆ ಡಾಕ್ಟರ್ ಕೊಳ್ಳ ಹಾಕೊಳ್ಳೋದು ಹಾಕೊಂಡಿದ್ಲು. ಈಗ ನೋಡ್ರಿ ಇಂಜೆಕ್ಷನ್ ಇದೇನ ತಂದಲ್ಲ, ಮತ್ತೆ ನಮಗರ ಹೆಂಗ್ ಗೊತ್ತಾಗುತ್ತೆ? ಇವೆಲ್ಲ ನೋಡಿದ್ರೆ ಡಾಕ್ಟರ್ ಇದ್ರ ಬಿಡು ಅನ್ಕೊಂಡ್ವಿ. ಆಮೇಲೆ ಓದಿದ್ರು ಓದಿರ್ತಾ ಅನ್ಕೊಂಡ್ವಿ. ಮತ್ತೆ ನಮ್ಗೆ ಇವೆಲ್ಲ ಏನ್ ಗೊತ್ತಾಕವ್ರಿ? ಮತ್ತೆ ಹೊಟ್ಟಿ ಕೊಯ್ದು ಹಿಂಗ್ ಹಿಂಗೆಲ್ಲ ಮಾಡ್ಬೇಕನ್ಲಲ್ಲ, ಮತ್ತೆ ಓಕೆ ಗೊತ್ತಿರುತ್ ಬಿಡು ಅಂತ ನಾವು ಹಂಗ ತಿಳ್ಕೊಂಡ್ರಿ.
ಲೇ ಲೇ ಲೇ, ಗೌಡ್ರು ಬರೋದು ಒಂದು ಸೆಕೆಂಡ್ ಹೊತ್ತಾಗಿದ್ರ ಹೆಣಾನ ಹಾಕಿದ್ದೆಲ್ಲ, ನಿನ್ನ ರಕ್ತನೆಲ್ಲ ಬಳದ ಬಾಚಿ ನಾನು ಗೋಣಿ ಚೀಲ ತುಂಬ್ದಂಗೆ ಹೊಲಿಬೇಕಾಗಿತ್ತಲ್ಲೇ. ಅಲ್ಲಲ್ಲೇ ನಿನಗೆ ಅಷ್ಟು ಬಾಯ್ ಬಾಯ್ ಬಡ್ಕೊಂಡು ಹೇಳಕತ್ತೀನಿ, ಈಗ ಸಾಯ್ಸಾಕತ್ತಾರಲೇ ನಿನ್ನ ಸತ್ತ ಹೊಕ್ಕಿಲ್ಲ, ನೀ ಹೆಣನ ಹಾಕಿಲ್ಲ ಅಂತ ಹೇಳಿ ಗಂಡನ ಮೇಲೆ ನಂಬಿಕೆ ಇಲ್ಲ ನಿನಗ? ಆ ಗಂಡನ ಮೇಲೆ ನಂಬಿಕೆ ಇಲ್ಲ, ಕೊಯ್ ಲಕ್ಷ್ಮಕ್ಕ ಕೊಯ್ ಲಕ್ಷ್ಮಕ್ಕ ಅಂತ ಕೊಯ್ಸ್ಬಿಡಕತ್ತಿದ್ದೆಲ್ಲ ಹಡ್ಬಿಟ್ಟಿ ಸತ್ತೊಕ್ಕಿದ್ದೆ ನಿಮ್ಮ ಮೌನ ನೀನ. ಗೌಡ್ರ ಏನ್ರಿ ಇದು ಲಕ್ಷ್ಮಕ್ಕಂದು ದಿನಾ ಒಂದ್ ಅವಳಿ ರೀ, ಊರಾಗೆಲ್ಲ ಪಜೀತಿರಿ ಗೌಡ್ರ. ಲಕ್ಷ್ಮಕ್ಕನ್ಲಿಂದ ಈ ಲಕ್ಷ್ಮಕ್ಕನ್ ಮರ್ವಿನ ಕಾಯಿಲೆಲಿಂದ ಯಪ್ಪ ದೇವ್ರಿ ಯಾವಾಗ ಏನ್ ತಂದಿಡ್ತಾಳ ಅಂತ ಅನ್ನಂಗ ಆಗ್ಬಿಟ್ಟೈತ್ ನೋಡ್ರಿ. ಮಂದಿ ಬದುಕ ಕಂಜಿಕ್ ಬಂದ್ಬಿಟ್ಟೈತ್ರಿ ಲಕ್ಷ್ಮಕ್ಕನ್ ಕಾಲಾಗ. ಏನಾರ ಮಾಡ್ರಿ ಗೌಡ್ರ. ಏನ್ ಮಾಡ್ಬಿಡು ಮಾರಾಯ, ಬೇಸಿದ್ದಾಗ ಬೇಸಿದ್ ಬಿಡ್ತಾಳ. ಅದ್ ಏನ ತಲೆಯಾಗ ಏನಾರ ಬಂತು ನೆನಪಾತು ಇಲ್ಲ ಏನ ಮರೆತ್ಲು, ಯಾವಾಗ ಹೆಂಗಿರ್ತಾಳ ಅಂತ ಗೊತ್ತಾಗೋದಿಲ್ಲ ಮಾರಾಯ. ಚಲೋ ಇದ್ದಾಗಂತೂ ಚಲೋನೇ ಇರ್ತಾಳ, ಎಲ್ಲ ಮಕ್ಕಳು ಮರಿ ಅಂತೆಲ್ಲ ಇರ್ತಾಳ, ಓಣೆಗೆಲ್ಲ ಮಕ್ಳು ಕೂಡ ಚಲೋ ಇರ್ತಾಳ. ಯಾವಾಗಾರ ಒಟ್ಟು ಹಂಗಾಗತ್ತ. ಏನ್ ಮಾಡ್ಲಿ ಹೇಳ ಮತ್ ನಾನಾರ.
ಹೋಲ್ ಬಿಡ್ರಿ, ನನ್ನ ಏನ್ ಹೆಂಗ ಬದುಕಿಲ್ಲ. ಅಲ್ಲ ಮತ್ತೆ ಎಲ್ಲ ಹೋದ್ಲಲ್ರಿ ಲಕ್ಷ್ಮಕ್ಕ, ಹೋಗ್ರಿ ನೋಡ್ ಹೋಗ್ರಿ, ಮತ್ತೆ ಯಾರನ್ನ ಹಿಡ್ಕೊಂಡು ಮತ್ತೆ ಕೊಂದ್ಗಿಂದಳು. ಹೌದೌದು, ನೀ ಹೇಳೋದು ಕರೆಯಪ್ಪ. ಯವ್ವ ಮಗಳ ಬಾರ ಯವ್ವ, ನಿಮ್ಮ ಅವ್ವಂದ ತಲೆಂದ್ ಹೋಗೋವರೆಗೂ ಈಕಿನ ಕಾಯೋದ ಕಷ್ಟ ಐತಿ, ಬಾ ನೋಡಂ ಬಾ. ಏ ಅಕ್ಕರ, ಇಷ್ಟೆಲ್ಲ ಬೇಡ್ಕೊಂಡು ಕೈ ಹಿಡಿತೀನಿ ಕಾಲು ಹಿಡ್ತಂದ್ರ ತಗೊಂಡು ನನ್ ಕಟ್ಟಿ ಹಾಕಿ ಏನ್ ಅನಾಹುತ ಮಾಡ್ತಿದ್ರಿ? ಏ ಬಿಡ್ರಿ, ಇಟ್ಟೊತ್ತಿ ನಮ್ಮ ಮನೆ ಸುಡುಗಾಡುಗಟ್ಟೆ ಸೂತ್ಕುದ್ ಮನಿ ಹಾಕಿತ್ತಗ ಬಾರಿ ಇದ್ರ ಬಿಡ್ರಿ ಅಕ್ಕರ. ನೀವು ಒಟ್ಟು ಅರ್ಥ ಮಾಡ್ಕೋಬೇಕ್ರಿ, ಗಣಮಗಾಗಿ ಇಷ್ಟು ಕೈ ಕಾಲು ಹಿಡ್ಕೋತಾನ ಅಂತಂದ್ರು ನೀವು ಹಿಂಗ್ ಮಾಡ್ರಲ್ಲ ಬೇಷ್ ಏನ್ರಿ ಇದು? ಹೋಗ್ರಿ ಅತ್ತಗ ಅಕ್ಕರ, ನಿಮ್ದು ಯಾಕೋ ನಂಗೆ ಬೇಷ್ ಅನ್ಸ್ತಿಲ್ಲ ನೋಡ್ರಿ.
ಇಲ್ ಬಿಡ ಅಣ್ಣ ಪಕ್ಕೀರಪ್ಪಣ್ಣ, ನಮಗಾರ ಏನ್ ಗೊತ್ತಪ್ಪ, ಒಳ್ಳೇದಾಗತ್ತ ಅನ್ಕೊಂಡ್ ನಾವು ಹಂಗ ಅನ್ಕೊಂಡ್ವಿ. ಆಯ್ತ್ ಬಿಡಣ್ಣ, ಬರ್ತೀವಿ ತಗೋ.
ಏ ಎದ್ದೇಳು ಎದ್ದೇಳು, ಹೊಟ್ಟಿ ಬೇನಾದ್ರ ಒಟ್ಟು ಬಡ ಬಡ ನಿಂಬೆ ನಿಂದು ಇದನ್ನ ಶರ್ಬತ್ ಮಾಡ್ಕೊಡ್ತೀನಿ ನಡಿ, ಶರ್ಬತ್ ಕುಡಿ. ಅಷ್ಟಕ್ಕೂ ಕಮ್ಮಿ ಆಗ್ಲಿಲ್ಲ ಅಂದ್ರೆ ದವಾಖಾನಿಗೆ ಹೋಗೋಣ ನಡಿ ಬಾಜು ಊರಿಗೆ. ಎದ್ದೇಳ ಎದ್ದೇಳು, ನಿಜವಾದ ಡಾಕ್ಟರ್ ಅಂತ ಕೋ ತೋರ್ಸನ. ಏ ನೀನು ಇಂತಕ್ಕೆ ಕಡೆ ತೋರ್ಸ್ಕೊಂಡು ಸತ್ತ ಹೋಗಿದ್ದಿ ಏನ ಅನ್ಪುಣ್ಯ, ನಡಿ.
ಹೌದು, ಅದೆಲ್ಲ ಹೋಲ್ ಬಿಡ್ರಿ. ಅದೇನ ಮತ್ತೆ ಇನ್ನೊಂದು ಹೊಲ್ದಾಗ ಸೆಟಪ್ ಅದು ಇದನ್ನ ಕತ್ತಿದ್ರಲ್ಲ, ಕರೆ ಹೇಳ್ರಿ ನೀವು. ಅದಕ್ಕೆ ಹೋಗಿದ್ರ ಹೋದಿಲ್ಲ ಹೊಲಕ್ಕ, ಸೆಟಪ್ ಐತ್ ಹೋದಿಲ್ಲ ನಮ್ದು ಹೊಲ್ದಾಗ. ನನಗೀಗ ಅದು ಬೇಕು, ನನ್ನ ಹೊಟ್ಟಿ ಬೇನೆ ಬೇಕಿಲ್ಲ, ಇನ್ನೊಂದು ಬೇಕಿಲ್ಲ. ಏನ್ ಹೇಳ್ರಿ ಸೆಟಪ್ ಇಂದ ಏನ್ ಕತಿ ಹೇಳ್ರಿ ನನಗ. ಅಲ್ಲಿವರೆಗೂ ನಾಯಿ ಅಂಗಳ ಬಿಟ್ಟು ಬರಂಗಿಲ್ಲ, ನಾಯಿ ಅಂಗಳ ಬಿಟ್ಟು ಬರಂಗಿಲ್ಲ.
ಆ ಹೋಗ ಇವನು ಅವನ ಮಂಜಳಾಗ್ಲಿ, ಈ ಈ ಹುಳ ಒಂದ್ ಹೊಳ್ಕೊಂತ ತಲೆಯಾಗ ಆತ್ ನಡಿ. ಏ ಲಕ್ಷ್ಮಕ್ಕ, ಯವ್ವ ಬಾರ ಯವ್ವ, ಮಚ್ಚು ನಾನ ನಿನ್ ಕೈಯಾಗ ಕೊಡ್ತೀನಿ, ಕೊಂದ್ ಹಾಕ್ತೀಯೋ ಕೊಯ್ದು ಹಾಕ್ತೀಯೋ ಏನ ಮಾಡು, ಮಾಡೋದು ಒಳ್ಳೇದ ಮಾಡತ್ತಿದ್ದಿ, ನಾನಾ ಬಿಡಿಸಿ ತಪ್ಪು ಮಾಡಿದೆ. ಬಾ ಬಾ ಜಲ್ದಿ ಬಾ. ಖುಷಿಯಪ್ಪ ಯಪ್ಪ ಯಪ್ಪ, ಇಟ್ಟ ತನಕ ಹೊಲ್ದಂದು ಆಕಳದು ಸಗಣಿ ಉಚ್ಚಿ ಹಾಲು ಹಿಂಡದು ಎಲ್ಲ ಮುಗೀತು. ಕೈ ಕಾಲು ಮುಖ ತಕೊಂಡು ಹಾಲು ತಗೊಂಡು ಹೋಗ್ತೀನಿ. ವಿಜ್ಜಿ ಕೊಟ್ಟಾಗ ಬಡ ಬಡ ಬಿಸಿ ಬಿಸಿ ಚಾ ಹೊಟ್ಟೆನಾರು ಮಂಡ ಪುಂಡಳ ಮಾಡ್ಸ್ಕೊಂಡ್ ತಿಂತೀನಿ. ಹೊಟ್ಟೆಕ ಭಾಳ ಚುರು ಚುರು ಅಂತಂದು ಹಸು ಜಗ್ಗಿ ಆಗೈತೆ. ಹೋಗ್ತೀನಿ ಮನೆಗೆ. ನೀರು ಎಷ್ಟು ಚಂದ ತಿಳಿ ಆಗ್ಯಾವ ನೋಡು, ಹೂವನೂ ಆಗ್ಯಾವ ಕಮಲ್ದವು. ಇನ್ನೊಂದೆರಡು ಬೀಜ ತಂದು ಹಾಕ್ಬೇಕು, ಭಾಳ ಅಷ್ಟ ಆದ್ರೆ ಚಂದ ಕಾಣ್ತೈತಿ.
ನಾನು ಡಾಕ್ಟರ್ ಅಂದ್ರೆ ನಾನು ಯಾರು ನಂಬೋದೇ ಇಲ್ಲ. ಹ್ಮ್ ನಾನು ಬೇರೆ ಬೇರೆ ಹಂಗ ಎಲ್ಲ ಯಾರ ರೋಗಿಗಳು ಅದಾರ ಎಲ್ಲರಿಗೂ ನಾನು ಜನಸೇವೆ ಮಾಡ ಬರ್ತೀನಿ. ಯಾರೇನಂದ್ರೆ ಬಿಡಂಗಿಲ್ಲ ನಾನು. ನಾನು ಡಾಕ್ಟರ್, ನಾನು ಡಾಕ್ಟರ್.
ಆ ಅಯ್ಯೋ ದೇವ್ರೆ, ಹಾವು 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 ಕಡಿತು ನಂಗ. ಅಯ್ಯಪ್ಪ ದೇವ್ರೆ, ಅಯ್ಯೋ ಹಾವು, ಯವ್ವ ಕರಿ ನಾಗ್ರವ್ವ, ಯವ್ವ ದೇವ್ರೆ, ಅಯ್ಯೋ ಅಯ್ಯೋ ಯವ್ವ ದೇವ್ರೆ, ಕರಿ ನಾಗ್ರವ್ ಕರಿತ ಯವ್ವ, ಯಾರಿಲ್ಲ ಯವ್ವ ಇಲ್ಲಿ ಹೊಲ್ದಾಗ ಏನ್ ಮಾಡ್ಲಿ ಯವ್ವ ದೇವ್ರೆ.
ಈತ ಈತನೆಲ್ಲ ನೋಡಿನಲ್ಲ ನಾನು. ಈತ ಯಾಕೆ ಅಳಕತ್ತಾನ? ಕೇರಿ ಕೇಳ್ತಂತರಿ. ಎದಕ್ಕೆ ಅಳಕತ್ತೀರಿ? ಯಾರು ನೀವು?
ಅಯ್ಯೋ ಲಕ್ಷ್ಮಕ್ಕ, ಚಲೋ ಹೊತ್ತಿಗೆ ಬಂದೆ ಯವ್ವ ಲಕ್ಷ್ಮಕ್ಕ, ಯವ್ವ ಕರೆ ನಾಗರ ಕರಿತ ಯವ್ವ ನನಗ, ಯವ್ವ ಕರೆ ನಾಗರ ತಡಕ ಯವ್ವ ಮಾತಾಡಕ ಬರುವಲ್ತ ಬರ್ಲಕತ್ತೈತಿ ಬಾಯಿ, ಯವ್ವ ಸತ್ತೋಕಿನ ನಾನು, ಯವ್ವ ಲಕ್ಷ್ಮಕ್ಕ ನಾನು ಉಳಿಸ, ಯವ್ವ ಲಕ್ಷ್ಮಕ್ಕ ನಾನು ಉಳಿಸ, ಲಕ್ಷ್ಮಕ್ಕ ಈ ಕಾಲಿಗೆ ಕಡಿತ ಯವ್ವ ಕರೆ ನಾಗರವ್ವ, ಯವ್ವ ದೇವ್ರೆ.
ಅಲ್ಲ, ನೀವು ಲಕ್ಷ್ಮಕ್ಕ ಅಂತೀರಿ, ನೀವು ಯಾರಂತ ಗೊತ್ತಾಗಲಿಲ್ಲ.
ಯವ್ವ ಲಕ್ಷ್ಮಕ್ಕ ನಾನು ಯವ್ವ ನಾನು ಯವ್ವ ಲಕ್ಷ್ಮಕ್ಕ ವಿಜ್ಜಿ ಗಂಡ ಯವ್ವ, ನಿನ್ ಗೆಳತಿ ವಿಜ್ಜಿ ಗಂಡ ಮಲ್ಲೇಶ ಮರ್ತ್ಬಿಟ್ಟೆನ ಅಯ್ಯೋ ಇದೇನ ತಾಯಿ, ನಾನು ಕೇಳಲಕ್ಕ ನಿನ್ನ ಸತ್ತು ಗೊತ್ತು ಸಿಗುವಲ್ಲ ನಾನು. ಹೌದು ತೋ ಲಕ್ಷ್ಮಕ್ಕ ನಾನು ಬದುಕಸ ಯವ್ವ ಬದುಕಸ.
ಅಯ್ಯೋ, ನಮ್ಮ ಇಜ್ಜಿ ಗಂಡ ಮಲ್ಲೇಶಣ್ಣ. ಅಯ್ಯೋ ದೇವ್ರೆ, ಹೌದು, ಇಲ್ಲಿ ಯಾಕೆ ಹತ್ಕೊಂತ ಕುಂತಿ ಮಲ್ಲೇಶಣ್ಣ ನೀನು?
ಯಾಕ ಲಕ್ಷ್ಮಕ್ಕ, ಹೊಲ್ದಂದೆಲ್ಲ ಕೆಲಸ ಮುಗಿಸ್ಕೊಂಡು ಕೈಕಾಲ್ ಮುಖ ತಕೊಂಡು ಒಟ್ಟಂಗ ಸುಮ್ಮನೆ ತಣ್ಣಗಿದ್ದ ಕುಂತಿದ್ದೆ ಯವ್ವ. ಇನ್ನು ಬರ್ಲೇ ಬಂದದ ಬಂದದ ಈ ಬಲಗಾಲಿಗೆ ಕಡ್ತಾ ಕಡಿತ ಯವ್ವ ಲಕ್ಷ್ಮಕ್ಕ. ಅದು ಕರೆ ನಾಗರವ್ವ ಯವ್ವ, ನಾನ್ ಬದುಕಲ್ ಬಿಡು. ನಾನು ಮೂರ್ ಮುಟ್ಟಿರೊತ್ತಿಗೆ ನನ್ಗ ವಿಷ ಮೈಯೆಲ್ಲ ತಗೊಂಡ ಸತ್ತೋಕಿನೇ ಯವ್ವ ಲಕ್ಷ್ಮಕ್ಕ. ಹೆಂಗಾರ ಮಾಡಿ ಬದುಕಿಸ ಯವ್ವ, ಬದುಕಿಸ.
ಅಯ್ಯ ಮಲ್ಲೇಶಣ್ಣ, ನೀ ಏನ್ ಚಿಂತೆ ಮಾಡಬೇಡ. ನಾನು ಡಾಕ್ಟರ್ ಡಾಕ್ಟರ್ ಅದಿ ನಾನು. ನಾನು ನಿಂದೆಲ್ಲ ಮ್, ಇದನ್ನ ಹೋಗಿಸ್ತೀನಿ, ಸುಮ್ಮನೆ ವಿಷಯನ. ಆತಡಿ, ಏನಾರ ಒಂದ್ ಮಾಡ್ತೀನಿ.
ಏನಾರ ಮಾಡ ಯವ್ವ ಲಕ್ಷ್ಮಕ್ಕ, ಜಲ್ದಿ ಬರ ಯವ್ವ.
ಅಲ್ಲ, ಏನ್ ಮಾಡ್ಲ ನಾನೀಗ? ಆ, ಏನ್ ಮಾಡ್ಬೇಕ ತಿಳಿವಲ್ತು. ನಾನು ಡಾಕ್ಟರ್ ಅಲ್ಲ, ನಾನು ಏನಾರ ಮಾಡ್ಬೇಕು. ಹ್ಮ್ ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹಾ, ಇದು ಯಾವ್ದ ಗಿಡ ಸೊಪ್ಪು ಐತಿ. ಆ, ಸೊಪ್ಪು ಪಪ್ಪು ಅರ್ಧ ಹಚ್ಬಿಟ್ರೆ ಕಡಿಮೆ ಆಗುತ್ತಾನ? ಹಾ ಹಾ, ಅದ್ ಯಾವ ಸೊಪ್ಪರ ಹಾಕೋ ಹೊಲ್ತಕ ಅರ್ಧ ಹಚ್ಚೇ ಬಿಡ್ತೀನಿ ತಡಿ, ನೋಡೇ ಬಿಡೋಣ. ಹ್ಮ್ ಹಿಡಿ ಬಾ ಮಲ್ಲೇಶಣ್ಣ, ಸೊಪ್ಪು ಹರ್ಕೊಂಬಂದಿನಿ. ಎಲ್ಲಿ ಕಡೆ ಇರ್ತಿತ್ತು ತೋರ್ಸಿಲ್ಲ ಒಟ್ಟು.
ಹಾ, ಅಲ್ಲೇ ಅಲ್ಲೇ ಲಕ್ಷ್ಮಕ್ಕ. ಹಾ, ಅಲ್ಲೇ ಅಲ್ಲೋಡ, ಎರಡು ಹಲ್ಲು ಬೇಯಿಸಿ ಮೂಡ್ಬಿಟ್ಟವ್ ನೋಡ ಯವ್ವ. ಅಲ್ಲೋಡ ಯವ್ವ, ಹಚ್ಚಗ ಮೈಗೆ ಏರಾಕತೈತೆ ಯವ್ವ. ಯವ್ವ ಲಕ್ಷ್ಮಕ್ಕ, ಏನಾರ ಮಾಡ ಯವ್ವ. ಆ, ಆ.
ಮಲ್ಲೇಶಣ್ಣ, ಏನಪ್ಪ ಸಣ್ಣ ಹುಡ್ರಗಟ್ಟೆ ಆಳ್ತೀಯಪ್ಪ? ಅಂಜ್ಬೇಡ ಅಂಜ್ಬೇಡ, ನಾನ್ ಡಾಕ್ಟರ್ ಡಾಕ್ಟರ್ ನಾನು ನಿನಗೆಲ್ಲ ಹೋಗಿಸ್ತೀನಿ, ಸುಮ್ಮನಿರು.
ಯವ್ವ ಲಕ್ಷ್ಮಕ್ಕ, ಅಂಜಲಾರ್ದಂಗೆ ಹೆಂಗಿರ್ಬೇಕ ಯವ್ವ? ನಿನ್ ಗೆಳತಿ ವಿಜ್ಜಿ, ನಿನ್ ಗೆಳತಿ ವಿಜ್ಜಿನ ಕಾಪಾಡ್ಕೋಬೇಕಂದ್ರ ನನ್ ಕಾಪಾಡ್ಬೇಕ ಯವ್ವ. ಹೆಂಗಾರ ಮಾಡಿ ನಾನು ಉಳಿಸ ಯವ್ವ, ನನ್ ಜೀವ ಉಳಿಸು. ನಿನ್ನ ನಿನ್ನ ಋಣ ನಾನು ನನ್ನ ಹೆಂಡತಿ ಸಾಯೋವರೆಗೂ ನೆನೆಸ್ತೀವಿ ಯವ್ವ ಲಕ್ಷ್ಮಕ್ಕ. ಯಾರಿಲ್ಲ ಕರ್ದೇನಂದ್ರೆ ಯಾರಿಲ್ಲ, ಒತ್ತು ಮುಳುಗೈತಿ, ಎಲ್ಲರ ಮನೆ ಸೇರ್ಕೊಂಡಾರ. ಇಲ್ಲಿ ಯಾರು ಇಲ್ಲ. ದೇವ್ರ ಪುಣ್ಯದಿಂತ್ರ ದೇವ್ರ ಕರ್ಸನ ನಿನ್ನಿಲ್ಲಿ. ಅಯ್ಯವ್ವ ದೇವ್ರೇ, ನಾನು ಉಳಿಸ ಯವ್ವ.